ಮತ್ತು ಅವಾಗ ಚಾಲೂ ಆಯಿತು, ಇನ್ನೂ ಮೂರು ಜನ ಡಿ ಸಿ ಎಂ ಮಾಡಬೇಕು ಅಂತ ಹೇಳಿ, ಅಂದ್ರೆ D K Shivakumar sideline ಮಾಡಲಿಕ್ಕೆ ಮತ್ತು ಮುಖ್ಯಮಂತ್ರಿ ಸೈಡ್ ಲೈನ್ ಮಾಡಲಿಕ್ಕೆ ಆಗಾಗ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಭೇಟಿ ಆಗೋದು, ಉಳಿದ ಕಡೆ ಭೇಟಿ ಆಗೋದು, ಇಂಟರ್ನಲ್ಲಿ ಶಾಸಕರಲ್ಲಿ ಒಂದಿಷ್ಟು ಗುಂಪುಗಳು ಸಭೆ ಮಾಡೋದು, ಇವೆಲ್ಲ ಚಾಲೂ ಆಗಿದಾವ. ಹೀಗಾಗಿ ಬಹಳ ಆಂತರಿಕವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೊಂದಲ ಇವತ್ತು Congress ಪಾರ್ಟಿಯಲ್ಲಿ, Congress ಸರ್ಕಾರದಲ್ಲಿದೆ. ಇದೇ ಇನ್ಫೈಟಿಂಗು ಬಹುಶಃ ಯಾವ ಪರಿಣಾಮ ಆಗ್ತದೆ ಹೇಳಲಿಕ್ಕೆ ಬರೋದಿಲ್ಲ. ಅದು ದುಷ್ಪರಿಣಾಮ ಆಗ್ಬೋದು, ಅದು ಎಕ್ಸ್ಪ್ಲೋಯ್ಟ್ ಎಕ್ಸ್ಪ್ಲಾಯ್ಟು ಆಗ್ಬೋದು. ಯಾವ ಸಂದರ್ಭದಲ್ಲಿ ಸ್ಫೋಟ ಆಗ್ತದೆ ಹೇಳಕ್ಕೆ ಬರೋದಿಲ್ಲ.
ಅಂದ್ರೆ ಒಂದ್ ಕಡೆ ಸಿ ಟಿ ರವಿ ಹೇಳಿದ್ದಾರೆ, ದೀಪಾವಳಿ ಅಷ್ಟರಲ್ಲಿ ಸರ್ಕಾರ ಪತನವಾಗುತ್ತೆ ಅಂತ ಹೇಳಿದ್ದಾರೆ.
ಅದು ಅವ್ರ ಹೇಳಿಕೆ. ಮತ್ತು ಅವಾಗ ಚಾಲೂ ಆಯಿತು, ಇನ್ನೂ ಮೂರು ಜನ ಡಿ ಸಿ ಎಂ ಮಾಡಬೇಕು ಅಂತ ಹೇಳಿ, ಅಂದ್ರೆ D K Shivakumar sideline ಮಾಡಲಿಕ್ಕೆ ಮತ್ತು ಮುಖ್ಯಮಂತ್ರಿ ಸೈಡ್ ಲೈನ್ ಮಾಡಲಿಕ್ಕೆ ಆಗಾಗ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಭೇಟಿ ಆಗೋದು, ಉಳಿದ ಕಡೆ ಭೇಟಿ ಆಗೋದು, ಇಂಟರ್ನಲ್ಲಿ ಶಾಸಕರಲ್ಲಿ ಒಂದಿಷ್ಟು ಗುಂಪುಗಳು ಸಭೆ ಮಾಡೋದು, ಇವೆಲ್ಲ ಚಾಲೂ ಆಗಿದಾವ. ಹೀಗಾಗಿ ಬಹಳ ಆಂತರಿಕವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೊಂದಲ ಇವತ್ತು Congress ಪಾರ್ಟಿಯಲ್ಲಿ, Congress ಸರ್ಕಾರದಲ್ಲಿದೆ. ಇದೇ ಇನ್ಫೈಟಿಂಗು ಬಹುಶಃ ಯಾವ ಪರಿಣಾಮ ಆಗ್ತದೆ ಹೇಳಲಿಕ್ಕೆ ಬರೋದಿಲ್ಲ. ಅದು ದುಷ್ಪರಿಣಾಮ ಆಗ್ಬೋದು, ಅದು ಎಕ್ಸ್ಪ್ಲೋಯ್ಟ್ ಎಕ್ಸ್ಪ್ಲಾಯ್ಟು ಆಗ್ಬೋದು. ಯಾವ ಸಂದರ್ಭದಲ್ಲಿ ಸ್ಫೋಟ ಆಗ್ತದೆ ಹೇಳಕ್ಕೆ ಬರೋದಿಲ್ಲ.
ಅಂದ್ರೆ ಒಂದ್ ಕಡೆ ಸಿ ಟಿ ರವಿ ಹೇಳಿದ್ದಾರೆ, ದೀಪಾವಳಿ ಅಷ್ಟರಲ್ಲಿ ಸರ್ಕಾರ ಪತನವಾಗುತ್ತೆ ಅಂತ ಹೇಳಿದ್ದಾರೆ.
ಅದು ಅವ್ರ ಹೇಳಿಕೆ.